ಜಗದೊಳ್ ಯೂಟ್ಯೂಬ್ ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ನಾವಿವತ್ತು ನಮ್ಮೆಲ್ಲರ ಮನಸ್ಸನ್ನು ಕಲಕಿದ ಆ ಇತ್ತೀಚಿನ ವಿಮಾನ ದುರಂತದ ಬಗ್ಗೆ ಮಾತಾಡೋಣ ಅಂತ ಬಂದಿದ್ದೀವಿ. ನಿಜ ಹೇಳ್ಬೇಕು ಅಂದ್ರೆ ಆ ಘಟನೆ ನೆನ್ಸ್ಕೊಂಡ್ರೆ ಈಗ್ಲೂ ಎದೆ ಭಾರ ಆಗುತ್ತೆ. 270 ಜೀವಗಳು, ಅಯ್ಯೋ, ಕಣ್ಣು ಮುಚ್ಚಿ ತೆರೆಯೋದರೊಳಗೆ ನೂರಾರು ಕುಟುಂಬಗಳು ಬೀದಿಗೆ ಬಿದ್ದ ಹಾಗಾಯ್ತು. ಆ ಆಘಾತದಿಂದ ಹೊರಬರೋದು ಬಹಳ ಕಷ್ಟ. ಈಗ ತನಿಖೆ ಶುರುವಾಗಿದೆ ಸರಿ, ಆದ್ರೆ ಅದರ ಜೊತೆಗೆ ಎದೆ ನಡುಗಿಸುವಂತಹ ಪ್ರಶ್ನೆಗಳು ಹುಟ್ಕೊಂಡಿದಿವೆ. ನಿಜಕ್ಕೂ ಏನಾಯ್ತಾ ಆ ವಿಮಾನಕ್ಕೆ? ಅದು ಹೇಗೆ ಸಾಧ್ಯ ಆಯ್ತು?
ಹೌದು, ಪೈಲಟ್ನ ಕೊನೆಯ ಮಾತುಗಳಿದೆಯಲ್ಲ, ಅದು ಕೇಳಿದ್ರೇನೆ ಮೈ ಜುಮ್ಮೆನ್ನುತ್ತೆ. Mayday, mayday, mayday. No power, no thrust, going down. ಅಷ್ಟೇ, ಆಮೇಲೆ ಸಂಪರ್ಕನೇ ಕಡಿತ. ಎಂಥ ಭಯಾನಕ ಸ್ಥಿತಿ ಅಲ್ವಾ ಅದು?
ನೋ ಪವರ್ ಅಂದ್ರೆ ವಿಮಾನದ ಕಂಟ್ರೋಲ್ ಮಾಡೋಕೆ ಬೇಕಾದ ಮುಖ್ಯ ಶಕ್ತಿನೇ ಇರ್ಲಿಲ್ವಾ? ರೆಕ್ಕೆಗಳು, ಲ್ಯಾಂಡಿಂಗ್ ಗಿಯರ್ ಇವೆಲ್ಲ ನಿಯಂತ್ರಿಸೋ ಆ ಹೈಡ್ರಾಲಿಕ್ ಸಿಸ್ಟಮ್ ಅದು ಪೂರ್ತಿ ಫೇಲ್ ಆಗಿತ್ತಾ?
ಹೌದು, ಸದ್ಯದ ತನಿಖೆ ಆ ಕಡೆನೇ ಹೆಚ್ಚು ಗಮನ ಹರಿಸ್ತಾ ಇದೆ. AIIB ಅಂದ್ರೆ ನಮ್ಮ ವಿಮಾನ ಅಪಘಾತ ತನಿಖಾ ದಳ, ಅವ್ರ ಪ್ರಕಾರ ಟೇಕ್ ಆಫ್ ಆದ ಕೆಲವೇ ಕ್ಷಣಗಳಲ್ಲಿ ವಿಮಾನದ ರೆಕ್ಕೆಗಳು, ಆಮೇಲೆ ಲ್ಯಾಂಡಿಂಗ್ ಗೇರ್ ಅವೆಲ್ಲ ಸರಿಯಾದ ಸ್ಥಿತಿಯಲ್ಲಿ ಇರಲಿಲ್ಲ ಅಂತ ಗೊತ್ತಾಗಿದೆ.
ಓ.
ಅಂದ್ರೆ ಹೈಡ್ರಾಲಿಕ್ಸ್ ವ್ಯವಸ್ಥೆ ಸರಿಯಾಗಿ ಕೆಲಸ ಮಾಡ್ತಿರ್ಲಿಲ್ಲ. ವಿಮಾನ ಹಾರಾಟಕ್ಕೆ ಇದು ತುಂಬಾನೇ ಮುಖ್ಯವಾದ ವ್ಯವಸ್ಥೆ.
ಹಾಗಾದ್ರೆ ಅದು ಯಾಕೆ ಫೇಲ್ ಆಯ್ತು? ಅದೇ ಅಲ್ವಾ ಈಗಿರೋ ದೊಡ್ಡ ಪ್ರಶ್ನೆ?
ಖಂಡಿತ. ಅದು ಯಾಕೆ ಹಾಗಾಯ್ತು ಅನ್ನೋದ ಸುತ್ತನೇ ಈಗ ತನಿಖೆ ನಡೀತಾ ಇರೋದು.
ಇಲ್ಲಿ ಇನ್ನೊಂದು ವಿಷಯ ಆತಂಕ ಮೂಡಿಸ್ತಿದೆ. ಅದೇನು ಅಂದ್ರೆ ಈ ವಿಮಾನದ ನಿರ್ವಹಣೆ ಬಗ್ಗೆ. ಟಾಟಾ ಗ್ರೂಪ್ ಅಂದ್ರೆ ಏರ್ ಇಂಡಿಯಾ ನಡೆಸೋರು, ಅವರು ಹಿಂದೆ ಒಪ್ಕೊಂಡಿದ್ರು, ಈ ಬೋಯಿಂಗ್ 777, 787 ತರಹದ ದೊಡ್ಡ ವಿಮಾನಗಳ ಕೆಲ ನಿರ್ವಹಣೆ ಕೆಲಸಗಳನ್ನ ಹೊರಗುತ್ತಿಗೆ ಕೊಟ್ಟಿದೀವಿ ಅಂತ.
ಹೌದು, ಅವರ ಸಿಇಒನೇ ಹೇಳಿದ್ರು.
ಹಾಗಾದ್ರೆ ಈ ನಿರ್ದಿಷ್ಟ ವಿಮಾನದ ನಿರ್ವಹಣೆ ಯಾರು ಮಾಡ್ತಿದ್ರು? ಆ ಮಾಹಿತಿ ಇದೆಯಾ?
ಸದ್ಯಕ್ಕೆ ಆ ಬಗ್ಗೆ ಏರ್ ಇಂಡಿಯಾ ಸ್ಪಷ್ಟವಾಗಿ ಹೇಳಿಲ್ಲ. ಆದರೆ ತನಿಖೆಯಲ್ಲಿ ಈ ನೆಲ ಸಿಬ್ಬಂದಿ ಅಂದ್ರೆ ಗ್ರೌಂಡ್ ಹ್ಯಾಂಡ್ಲಿಂಗ್ ಸ್ಟಾಫ್ ಅವರ ಪಾತ್ರದ ಬಗ್ಗೆನೂ ಗಮನ ಹರಿಸ್ತಿದ್ದಾರೆ. ಯಾಕಂದ್ರೆ ಟೇಕ್ ಆಫ್ಗೆ ಮುಂಚೆ ಎಲ್ಲ ಸರಿ ಇದೆಯಾ ಅಂತ ಚೆಕ್ ಮಾಡೋದು ಅವರ ಜವಾಬ್ದಾರಿ. ಇಲ್ಲಿ ಇನ್ನೊಂದು ವಿಷಯ ಇದೆ, ಸ್ವಲ್ಪ ಗಂಭೀರವಾದದ್ದು.
ಏನದು?
ಹಿಂದೆ ಭಾರತದ ಏರ್ಪೋರ್ಟ್ಗಳಲ್ಲಿ ಸೆಲೆಬಿ ಅಂತ ಒಂದು ಟರ್ಕಿ ಮೂಲದ ಕಂಪನಿ ಕೆಲಸ ಮಾಡ್ತಿತ್ತು. ಗೊತ್ತಿರ್ಬೇಕಲ್ಲ?
ಕೇಳಿದೀನಿ.
ಟರ್ಕಿ ದೇಶ ಪಾಕಿಸ್ತಾನದ ಪರ ನಿಂತಿದೆ, ಭಾರತ ವಿರೋಧಿ ನಿಲುವು ತಗೊಂಡಿದೆ ಅನ್ನೋ ಕಾರಣಕ್ಕೆ ಭಾರತ ಸರ್ಕಾರ ಆ ಕಂಪನಿನ ನಿಷೇಧ ಮಾಡಿತ್ತು.
ಹೌದು, ಆ ಸುದ್ದಿ ಬಂದಿತ್ತು.
ಆದ್ರೆ ಅದಕ್ಕೂ ಇದಕ್ಕೂ ಏನ್ ಸಂಬಂಧ?
ಸಂಬಂಧ ಇದೆ ಅಂತ ಈಗ ಶಂಕೆ ವ್ಯಕ್ತವಾಗಿದೆ. ಯಾಕಂದ್ರೆ ಆ ಸೆಲೆಬಿ ಕಂಪನಿಯಿಂದ ಹೊರಬಂದ ಸುಮಾರು 400ಕ್ಕೂ ಹೆಚ್ಚು ಜನ ಮಾಜಿ ನೌಕರರು ಅವರೀಗ ಬೇರೆ ಕಂಪನಿಗಳಲ್ಲಿ, ಅಂದ್ರೆ ಬರ್ಡ್ ಗ್ರೂಪ್, ಸ್ಯಾಟ್ಸ್ ತರಹದ ಕಂಪನಿಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ಇವೇ ಕಂಪನಿಗಳು ಈಗ ಭಾರತದ ವಿಮಾನ ನಿಲ್ದಾಣಗಳಲ್ಲಿ ಸೇವೆ ಕೊಡ್ತೇವೆ. ಓ, ಹಾಗಾದ್ರೆ ಒಂದ್ ನಿಮಿಷ. ಅಂದ್ರೆ ಈ ದುರಂತಕ್ಕೀಡಾದ ವಿಮಾನದ ಟೇಕ್ ಆಫಿಗೆ ಮುಂಚೆ ಪರಿಶೀಲನೆ ಮಾಡಿದ ತಂಡದಲ್ಲಿ, ಆ ಹೈಡ್ರಾಲಿಕ್ ದ್ರವ ಎಲ್ಲ ಸರಿ ಇದ್ಯಾ ನೋಡ್ಬೇಕಾದ ತಂಡದಲ್ಲಿ ಈ ಸೆಲೆಬಿ ಹಿನ್ನೆಲೆ ಇರೋರು ಯಾರಾದ್ರೂ ಇದ್ರಾ?
ಅದೇ ಈಗ ಎದ್ದಿರೋ ದೊಡ್ಡ ಪ್ರಶ್ನೆ ಮತ್ತು ಆತಂಕ.
ಅಯ್ಯೋ, ಇದು ಕೇವಲ ನಿರ್ಲಕ್ಷ್ಯನಾ ಅಥವಾ ಇದೊಂದು ಉದ್ದೇಶಪೂರ್ವಕ ಕೃತ್ಯನಾ? ಇದು ಶತ್ರುಗಳ ಸಂಚನಾದ್ರೂ ಇರ್ಬೋದಾ? ಕೇಳೋಕೆನೆ ಭಯ ಆಗ್ತಿದೆ.
ಹೌದು, ಇದು ತುಂಬಾನೇ ಸೂಕ್ಷ್ಮ ವಿಚಾರ. ತನಿಖಾ ತಂಡ ಎಲ್ಲ ಆಯಾಮಗಳನ್ನು ನೋಡ್ತಿದೆ. ಹೈಡ್ರಾಲಿಕ್ ಫೇಲ್ಯೂರ್ ಯಾಕಾಯಿತು, ಅದು ನಿಜವಾಗ್ಲೂ ಟೆಕ್ನಿಕಲ್ ಪ್ರಾಬ್ಲಮ್ಮಾ ಅಥವಾ ನಿರ್ವಹಣೆಯಲ್ಲಿ ಲೋಪ ಆಗಿದೆಯಾ ಅಥವಾ ಯಾರಾದರೂ ಬೇಕು ಅಂತ ಹೀಗ್ ಮಾಡಿದಾರಾ? ಈ ಮಾಜಿ ನೌಕರರ ಹಿನ್ನೆಲೆ ಕೂಡ ತನಿಖೆಯ ಭಾಗವಾಗಿ ಪರಿಶೀಲನೆಗೆ ಬರಬಹುದು. ಮತ್ತೆ ಆ ಟರ್ಕಿಶ್ ಟೆಕ್ನಿಕ್ ಕಂಪನಿ ಜೊತೆಗಿನ ಒಪ್ಪಂದದ ಬಗ್ಗೆನೂ ಟಾಟಾ ಗ್ರೂಪ್ನ ಸ್ಪಷ್ಟನೆ ಕೇಳಿದ್ದಾರೆ. ಇನ್ನೂ ಉತ್ತರ ಬಂದಿಲ್ಲ.
ಇದಷ್ಟೇ ಅಲ್ಲ ಕೇಳಿ, ಇದೇ ವಿಮಾನದಲ್ಲಿ ಇದೇ ದುರಂತ ಆಗೋ ಕೆಲವೇ ಗಂಟೆಗಳ ಮೊದಲು ಬೇರೊಂದು ರೂಟ್ನಲ್ಲಿ ಪ್ರಯಾಣ ಮಾಡಿದ ಒಬ್ರು ಹೇಳಿದ್ದಾರೆ, ವಿಮಾನದಲ್ಲಿ ಎಸಿ ಸರಿಯಿರ್ಲಿಲ್ಲ, ರೆಕ್ಕೆಗಳ ಹತ್ರ ಏನೋ ವ್ಯತ್ಯಾಸ ಕಂಡಿತ್ತು ಅಂತ. ಇದೆಲ್ಲ ಕಾಕತಾಳೀಯನಾ?
ಹೇಳೋಕ್ಕಾಗಲ್ಲ. ತನಿಖಾ ತಂಡ ಈ ಎಲ್ಲ ಸಣ್ಣ ಸಣ್ಣ ವಿವರಗಳನ್ನು ಒಟ್ಟು ಸೇರಿಸಿ ನೋಡ್ತಾ ಇದೆ. ಹೈಡ್ರಾಲಿಕ್ ಫೇಲ್ಯೂರ್ ಏಕಾಯಿತು ಅನ್ನೋದಕ್ಕೆ ಉತ್ತರ ಸಿಕ್ಕಿದ್ರೆ ಸ್ವಲ್ಪ ಸ್ಪಷ್ಟತೆ ಸಿಗ್ಬೋದು. ನೆಲ ಸಿಬ್ಬಂದಿ ಪರಿಶೀಲನೆ ಸರಿಯಾಗಿ ಮಾಡಿಲ್ವಾ ಅಥವಾ ಯಾರಾದರೂ ಸಿಸ್ಟಮ್ಗೆ ನಾಮೇರಣ ಅಡ್ಡಿ ಮಾಡಿದ್ರಾ? ಇದು ಬರೀ ಅಪಘಾತ ಅಲ್ಲ, ಇದರ ಹಿಂದೆ ಬೇರೆ ಏನಾದರೂ ಇದೆಯಾ ಅನ್ನೋ ಅನುಮಾನ ಅದು ಇದ್ದೇ ಇದೆ. ಇದು ನಮ್ಮ ದೇಶವನ್ನೇ ಗುರಿಯಾಗಿಸ್ಕೊಂಡ ಒಂದು ಸಂಚಿನ ಭಾಗವಾಗಿರಬಹುದಾ ಅನ್ನೋ ಭಯಾನಕ ಆಯಾಮವನ್ನು ತನಿಖೆ ಮಾಡ್ತಿದ್ದಾರೆ.
ಸತ್ಯ ಹೊರಗೆ ಬರಲೇಬೇಕು. ಆ 270 ಅಮಾಯಕ ಜೀವಗಳಿಗೆ, ಅವರ ಕುಟುಂಬಗಳಿಗೆ ನ್ಯಾಯ ಸಿಗಲೇಬೇಕು. ಈ ಘಟನೆ ನಮ್ಮ ವಿಮಾನಯಾನದ ಸುರಕ್ಷತೆ ಬಗ್ಗೆ, ನಿರ್ವಹಣೆ ಬಗ್ಗೆ, ಹೊರಗುತ್ತಿಗೆ ಬಗ್ಗೆ ತುಂಬಾ ಕಠಿಣ ಪ್ರಶ್ನೆಗಳನ್ನ ಎತ್ತಿದೆ.
ನಿಜ. ಅಷ್ಟೇ ಅಲ್ಲ, ಜಾಗತಿಕ ಮಟ್ಟದಲ್ಲಿ ನಡೆಯೋ ರಾಜಕೀಯ ಆ ಉದ್ವಿಗ್ನತೆಗಳು ಹೇಗೆ ನಮ್ಮ ದಿನನಿತ್ಯದ ಸುರಕ್ಷತೆ ಮೇಲೆ ಪರಿಣಾಮ ಬೀರಬಹುದು ಅನ್ನೋದರ ಬಗ್ಗೆನೂ ನಾವು ಯೋಚನೆ ಮಾಡೋ ಹಾಗೆ ಮಾಡಿದೆ ಇದು. ಭಯಾನಕ ಇದು.
ಜಗದೊಳ್ ಜೊತೆ ಈ ಚರ್ಚೆಯಲ್ಲಿ ಭಾಗಿಯಾದ ನಿಮ್ಗೆಲ್ಲ ಧನ್ಯವಾದಗಳು. ಈ ಪ್ರಕರಣದ ಬಗ್ಗೆ ಇನ್ನಷ್ಟು ಮಾಹಿತಿ ಸಿಕ್ಕಿದಾಗ ಖಂಡಿತವಾಗಿಯೂ ನಿಮ್ಮ ಮುಂದೆ ತರುತ್ತೇವೆ. ಅಲ್ಲಿವರೆಗೆ ನಮಸ್ಕಾರ.